ಧೋ ಎಂದು ಎಡೆಬಿಡದೆ ಸುರಿಯುವ ಮಳೆ, ಕೈಕಾಲು ಮರಗಟ್ಟಿಸುವಂತಹ ಚಳಿ. ಅಯ್ಯೋ, ಈ ಮಳೆ ಚಳಿಯಲ್ಲಿ ಮಕ್ಕಳು ಹೇಗಪ್ಪ ಶಾಲೆಗೆ ಹೋಗ್ತಾರೆ, ನಾಳೆ ರಜೆಯನ್ನಾದ್ರೂ ಕೊಡಬಾರ್ದಿತ್ತ ಅಂತ ಒಂದೆಡೆ ಪೋಷಕರ ಗೊಣಗಾಟ. ಸಂಜೆಯಾಗ್ತಲೇ ನಾನು ಸೇರಿದಂತೆ ನಮ್ಮ ಹಲವು ಮಾಧ್ಯಮ ಮಿತ್ರರಿಗೆ ನಾಳೆ ಮಕ್ಕಳಿಗೆ ರಜೆ ಅನೌನ್ಸ್ ಆಗಿದೆಯಾ ಎಂಬ ಹತ್ತಾರು ಫೋನ್ ಕರೆಗಳು. ಅಂತೂ ಇಂತೂ ಸಂಜೆ 7ರಿಂದ 8 ಗಂಟೆಯ ಸಮಯದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಕೊಡಗು ಜಿಲ್ಲೆಯಲ್ಲಿ ಬಿರುಸಿನ ಮಳೆಯಾಗ್ತಾ ಇರುವ ಹಿನ್ನೆಲೆ ನಾಳೆ ಜಿಲ್ಲೆಯ ಎಲ್ಲ ಅಂಗನವಾಡಿ, ಶಾಲಾ ಕಾಲೇಜುಗಳಿಗೆ ಒಂದು ದಿನದ ರಜೆ ಘೋಷಿಸಲಾಗಿದೆ ಎಂಬ ಅಧಿಕೃತ ಆದೇಶ ಬಂದೊಡನೆ ಮಕ್ಕಳು ಸೇರಿದಂತೆ ಪೋಷಕರಿಗೂ ಹೇಳಲಾರದ ಸಂತೋಷ. ಅಂದು ರಾತ್ರಿ ಊಟ ಮಾಡಿ ಮಲಗಿ ಬೆಳಗ್ಗೆ ಎದ್ದಾಗ ನಿನ್ನೆ ಇದ್ದ ಧಾರಾಕಾರ ಮಳೆಯ ಸುಳಿವಿಲ್ಲ. ಕೊರೆವ ಚಳಿ ನಿಧಾನಕ್ಕೆ ಮಾಯವಾಗಿ ಆಗಾಗ ಸ್ವಲ್ಪ ಬಿಸಿ ಮುಟ್ಟಿಸುತ್ತಾ ಇಣುಕುವ ಸೂರ್ಯ. ಸಂಜೆಯಾಗುವವರೆಗೂ ಬಹುತೇಕ ಇದೇ ರೀತಿಯಾದಂತಹ ವಾತಾವರಣ. ರಾತ್ರಿ ಆಗ್ತಾ ಇದ್ದಂತೆ ಮತ್ತದೇ ಜಡಿ ಮಳೆ, ಚಳಿ. ಇದು ಜಿಲ್ಲೆಯ ಸದ್ಯದ ಪರಿಸ್ಥಿತಿ. ಶಾಲಾ ಕಾಲೇಜಿಗೆ ರಜೆ ಘೋಷಿಸಿದ ದಿನ ಬಾರದ ಮಳೆ ಮರುದಿನ ಶಾಲೆ ಪ್ರಾರಂಭಗೊಂಡ ಕ್ಷಣದಿಂದ ಎಡೆಬಿಡದೆ ಸುರಿಯುವುದು ವಾಡಿಕೆಯಾಗಿದೆ. ಇದು ಇಂದು ನಿನ್ನೆಯ ಕಥೆಯಲ್ಲವಾದರೂ ಈ ವರ್ಷದಲ್ಲಿ ಸ್ವಲ್ಪ ಹೆಚ್ಚೆನಿಸುವಷ್ಟು ಅನುಭವಕ್ಕೆ ಬರ್ತಾ ಇದೆ. ಇನ್ನು ರಜೆ ಘೋಷಿಸಿದ ಕೂಡಲೇ ಇದ್ದಕ್ಕಿದ್ದಂತೆ ತಗ್ಗುವ ಮಳೆ ಶಾಲೆಗಳು ಪ್ರಾರಂಭಗೊಂಡ ದಿನ ಚುರುಕಾಗುವ ವಿಸ್ಮಯ ಕಂಡು ಸ್ವತಃ ರಜೆ ಘೋಷಿಸುವ ಅಧಿಕಾರಿಗಳೇ ಗೊಂದಲಕ್ಕೀಡಾಗ್ತಿದ್ದಾರೆ. ಏನೇ ಇರಲಿ, ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಹೆಚ್ಚಾಗಿ ಸಾಕು ಸಾಕೆನಿಸಿದ್ರೆ ಶಾಲಾ ಕಾಲೇಜುಗಳಿಗೆ ರಜೆ ನೀಡುವ ಸಿಂಪಲ್ ಟ್ರಿಕ್ಸ್ ಅನುಸರಿಸಿದ್ರೆ ಸಾಕು, ಮಾರನೇ ದಿನವೇ ಮಳೆಯು ರಜೆ ತೆಗೆದುಕೊಳ್ಳುತ್ತೆ ಎಂಬ ಅಭಿಪ್ರಾಯ ಇದೀಗ ಸಾರ್ವಜನಿಕ ವಲಯದಲ್ಲಿ ಮೂಡಿದೆ. ಆದರೂ ಮಕ್ಕಳಿಗೂ ಮಳೆ ರಜೆಗೂ ಎತ್ತಣೆಂದೆತ್ತ ಸಂಬಂಧವಯ್ಯ ಎಂದು ಯಾರಿಗೂ ತಿಳಿಯದಂತಾಗಿದೆ. TJ Praveen Kumar, Kodagu channel, Madikeri.